ಹೊಳಲ್ಕೆರೆ ಪಟ್ಟಣದ ಕೋಟೆಯ ಶ್ರೀ ಕಲ್ಲಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಶಿವರಾತ್ರಿಯ ವಿಶೇಷ ಪೂಜೆ ಪುನಸ್ಕಾರ ಹಾಗೂ ಪ್ರಸಾದ ವಿನಿಯೋಗ ಹಮ್ಮಿಕೊಳ್ಳಲಾಗಿತ್ತು. ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ಪಟ್ಟಣದ ಶ್ರೀ ಕೋಟೆಯ ಕಲ್ಲಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಶುಕ್ರವಾರ ರಾತ್ರಿ ಹನ್ನೆರಡು ಗಂಟೆಗೆ ವಿಶೇಷ ರುದ್ರಾಭಿಷೇಕ ನೆರವೇರಿಸಿ ವಿಶೇಷ ಜಾಗರಣೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಶನಿವಾರ ಬೆಳಗ್ಗೆ ಏಳು ಗಂಟೆಗೆ ಶ್ರೀ ಕೋಟೆಯ ಕಲ್ಲಪ್ಪ ಸ್ವಾಮಿ ದೇವರಿಗೆ ಮಹಾಮಂಗಳಾರತಿ ಪೂಜೆ ನೆರವೇರಿಸಿದ್ದು ಈ ಹಿನ್ನೆಲೆ ದೇವಸ್ಥಾನವನ್ನು ಸಂಪೂರ್ಣ ತಳಿರು ತೋರಣದಿಂದ ಸಿಂಗರಿಸಿದ್ದು ಕೋಟೆಯ ಶ್ರೀ ಕಲ್ಲಪ್ಪ ಸ್ವಾಮಿ ದೇವರಿಗೆ ವಿಶೇಷ ಅಲಂಕಾರ ಮಾಡಿದ್ದು ಗ್ರಾಮದ ಮಂದಿಯೆಲ್ಲ ದೇವಸ್ಥಾನಕ್ಕೆ ಆಗಮಿಸಿ ಶ್ರೀ ಸ್ವಾಮಿಗೆ ಪೂಜೆ ಸಲ್ಲಿಸಿದ್ದು ಅಷ್ಟೇ ಅಲ್ಲದೆ ದೇವಸ್ಥಾನಕ್ಕೆ ಬರುವ ಭಕ್ತರಿಗೆ ಈ ಒಂದು ದೇವಸ್ಥಾನದ ಸಮಿತಿಯ ವತಿಯಿಂದ ಪ್ರಸಾದ ವ್ಯವಸ್ಥೆ ಸಹ ಮಾಡಿದ್ದು ಪ್ರಸಾದ ಸವಿದ ಭಕ್ತರು ಸಂತಸ ಪಟ್ಟಿದ್ದು ಕಂಡು ಬಂದಿದೆ.
ಶ್ರೀಮಹಾನಾಗರಾಜಸಹಿತ ಮಹಾದೇವತಾಭ್ಯೋ ನಮೋ ನಮಃ. ಧೂಪಮಾಘ್ರಾಪಯಾಮಿ, ಧೂಪದೀಪಾಂತೆ ಆಚಮನೀಯಂ ಸಮರ್ಪಯಾಮಿ. ಓಂ ನಮೋ ಭಗವತೆ ರುದ್ರಾಯ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ. ಶ್ರೀ ಗುರುದೇವತಾಭ್ಯೋ ನಮೋ ನಮಃ. ಓಂ ಸತ್ಪ್ರಕಾಶ ಮಹಾದೇವ ಸರ್ವಾಂ ಶಕ್ತಿವಿದಾಯ ಸದಾಯಭ್ಯಂತರಂ ಗೋದರದೀಪೋಯಂ ಪ್ರತಿಗೃಹ್ಯತಾಂ. ಓಂ ಕಲ್ಲೇಶ್ವರ ಮಹಾಸ್ವಾಮಿ ದೇವತಾಭ್ಯೋ ನಮೋ ನಮಃ. ಧೂಪಮಾಘ್ರಾಪಯಾಮಿ, ಧೂಪದೀಪಾಂತ ಆಚಮನೀಯಂ ಸಮರ್ಪಯಾಮಿ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ. ಕಲ್ಲೇಶ್ವರ ಮಹಾಸ್ವಾಮಿ ದೇವತಾಭ್ಯೋ ನಮೋ ನಮಃ. ಕರ್ಪೂರಮಂಗಳಾಂ ನೀರಾಜನಂ ದರ್ಶಯಾಮಿ. ನೀರಾಜನಾಚರಣಾಂತೆ ಆಚಮನೀಯಂ ಸಮರ್ಪಯಾಮಿ. ಓಂ ನಮೋ ಭಗವತೆ ರುದ್ರಾಯ ದೇವಾದೇವ. ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮೋ ನಮಃ. ಅಪರಾಧದೇವತಾಭ್ಯೋ ನಮೋ ನಮಃ. ಅನುಗ್ರಹಪೂರ್ವಕೇನ ಪೂರ್ಣಫಲಪ್ರಸಾದಾಸಿದ್ಧಿರಸ್ತು. ಶ್ರೀ ಗುರುದೇವತಾಭ್ಯೋ ನಮೋ ನಮಃ. ಅಷ್ಟೋತ್ತರಾಭಿವೃದ್ಧಿ ಪ್ರಸಾದಾಸಿದ್ಧಿರಸ್ತು.